ಕೊಲೆ ಪ್ರಕರಣದಲ್ಲಿ ಜೈಲು ಪಾಲಾಗಿರುವ ನಟ ದರ್ಶನ್ ಯೋಗಕ್ಷೇಮ ವಿಚಾರಿಸುವುದಕ್ಕೆ ನಟ ತರುಣ್ ಸುಧೀರ್ ಹಾಗೂ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಪರಪ್ಪನ ಅಗ್ರಹಾರಕ್ಕೆ ಭೇಟಿ ನೀಡಿದ್ರು. ಭೇಟಿ ಬಳಿಕ ಮಾತನಾಡಿದ ತರುಣ್ ಸುಧೀರ್ ಹಾಗೂ ದರ್ಶನ್ ಪುಟ್ಟಣ್ಣಯ್ಯ, ನಮ್ಮನ್ನ ಮೊದಲು ಹೇಗೆ ಮಾತನಾಡ್ತಾ ಇದ್ರು ಅದೇ ರೀತಿ ಮಾತನಾಡ್ತಾ ಇದ್ದಾರೆ. ಆರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇದ್ದ ದರ್ಶನ್ ಇದೀಗ ಸ್ವಲ್ಪ ಚೇತರಿಸ್ಕೊಳ್ತಾ ಇದ್ದು, ಕ್ಲೈಮೇಟ್ ನಿಂದಾಗಿ ಜ್ವರ ಇತ್ತು, ಈಗ ರಿಕವರ್ ಆಗಿದ್ದಾರೆ ಅನ್ನೋ ಒಂದು ಮಾಹಿತಿಯನ್ನ ಶೇರ್ ಮಾಡಿದ್ದಾರೆ.
ಅದೇ ಅವರು ಅದೇ ಯೋಗಕ್ಷೇಮ ವಿಚಾರಿಸ್ಕೊಂಡು ಹೋಗ್ಬೇಕು, ಜ್ವರ ಇದೆ ಅಂತ ಗೊತ್ತಾಯ್ತು. ಪರ್ಮಿಷನ್ ಅಪ್ಲೈ ಮಾಡಿದ್ವಿ. ಪ್ರಕಾರ ಏನು ಪರ್ಮಿಷನ್ ಕೊಡ್ತಾರೆ ಅದ್ರ ಪ್ರಕಾರ ಹೋಗಿ ಮೀಟ್ ಮಾಡ್ಕೊಂಡು ಬರ್ತಾರೆ.
ನಿಮ್ಮ ಜೊತೆ ಏನು ಮಾತಾಡಿದ್ರು?
ಏನ ಚೆನ್ನಾಗಿದ್ದೀರಾ ಏನು ಅಂತ ಕೇಳಿದೆ, ಹೆಂಗೆ ನಡೀತಾ ಇದೆ ಏನು ಅಂತ ಕೇಳಿದ್ರು. ಚರ್ಚೆ ಇನ್ನೇನು ಇಲ್ಲ, ಮಾಮೂಲಿ ನಾವು ಹೆಂಗಿದೀವಿ ಅವ್ರು ಹೆಂಗಿದ್ದಾರೆ.
ಈಗಂತೂ ತುಂಬಾ ಮಳೆ ಆಗ್ತಾ ಇದೆ, ಮತ್ತೆ ಪೊಲಿಟಿಕಲ್ ಏನಾದ್ರು ಚರ್ಚೆ ಆಯ್ತಾ ಮಳೆಗಳ ಬಗ್ಗೆ? ಅಥವಾ ನಿಮ್ಮ ಈಗ ನೀವೀಗ ಇರುವಂತದ್ದು, ನೀವು ಒಬ್ಬ ಶಾಸಕರು.
ಇಲ್ಲ, ಆ ಥರದ್ದೇನು ಚರ್ಚೆ ಇಲ್ಲ. ನಾವಿಲ್ಲಿ ಬಂದಿರೋದು ಅವರ ಸ್ನೇಹಿತರಾಗಿ ಸ್ನೇಹಿತರಾಗಿ ಅವರು ಯೋಗಕ್ಷೇಮ ವಿಚಾರಿಸ್ಕೊಂಡು ಹೋಗ್ತೀವಿ. ನಮ್ಮ ಮಾತುಗಳೆಲ್ಲ ಅಷ್ಟಕ್ಕೆ ಸೀಮಿತ. ಬೇರೆ ನಾವು ಕೇಳಿದಷ್ಟೇ, ಊಟ ಚೆನ್ನಾಗಿದೆಯಾ, ಆರೋಗ್ಯವಾಗಿದ್ದೀರಾ, ನಿಮಗೆ ಬೆಳಿಗ್ಗೆ ದಿನಚರಿ ಏನು, ಸಾಯಂಕಾಲ ಏನು ಮಾಡ್ತೀರಿ, ಈ ಥರದ್ದೆಲ್ಲ ಕೇಳ್ಕೊಂಡಿದ್ದೆ. ಅಷ್ಟು ಬಿಟ್ರೆ ಪುಸ್ತಕ ಓದ್ತಿದ್ದಾರೆ ಅವರು.
ಸರ್, ಪುಸ್ತಕ ಏನೋ ಓದ್ತಾರಂತೆ ಸರ್.
ಯೋಗ ಮಾಡ್ತಿದ್ದಾರೆ ಅಂತಂದು ಹೌದಾ
ಸುಮಾರು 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 ಪುಸ್ತಕಗಳು ಓದ್ತಿದ್ದೀನಿ ಅಂತ ಹೇಳಿದ್ರು. ಅದಾದ್ಮೇಲೆ ಇವರು ಪುಸ್ತಕಗಳು ತಗೊಬಂದಿದ್ರು ಇನ್ನೊಂದು
ಯಾವುದು ಸರ್ ಪುಸ್ತಕ?
ಕೊಟ್ರಾ ಸರ್?
ಹಾಂ.
ಸರಿ, ಯೋಗ ಮಾಡ್ತಿದ್ದಾರೆ ಅಂತ ಹೌದಾ?
ಇವರು ಅದೇ ಬೆಳಿಗ್ಗೆ ಎಕ್ಸರ್ಸೈಸ್ ಮಾಡ್ತಾ ಇದ್ವಿ. ಅದು ಯೋಗ ಸ್ಪೆಸಿಫಿಕ್ ಆಗಿ ಕೇಳಲಿಲ್ಲ. ಯೋಗ ಎಕ್ಸರ್ಸೈಸ್ ಮಾಡ್ತಾ ಇದ್ದೀವಿ, ಕ್ಲೈಮೇಟ್ ರಿಕವರ್ ಆಗ್ತಿದ್ದಾರೆ, ಬೆಟರ್. ಅವರು ನಾನು ಯಾವ ಸ್ಮೈಲಲ್ಲಿ ನೋಡಿ ರಿಯಾಕ್ಟ್ ಮಾಡಿದ್ರು ಅದೇ ಒಂದು ಸ್ಮೈಲ್. ಅದೇ ಹೇಳಿದ್ರು ಅವ್ರು, ಅವ್ರಿಗಿಂತ ನಮಗೆ ಒಳಗೆ ವೀಕ್ ಆಗಿದ್ವಿ ನಾವು ಕಂಪ್ಯಾರಿಟಿವ್ಲಿ. ಏನಿಲ್ಲ, ಬೇಸಿಕ್ಲಿ ಹೇಗಿದ್ದಾರೆ ಅವ್ರ ಹೆಲ್ತ್ ಅದ್ರ ಬಗ್ಗೆನೇ ಚರ್ಚೆ ಆಗಿದೆ. ಏನಿಲ್ಲ ಮಗನೇ, ಆರಾಮಾಗಿದ್ದೀನಿ, ಸ್ವಲ್ಪ ಜ್ವರ ಇತ್ತು, ಇವಾಗ ಬೆಟರ್ ಆಗ್ತಾ ಇದೆ, ಏನು ತೊಂದರೆ ಇಲ್ಲ ಅನ್ನೋ ಥರನೇ ಹೇಳಿದ್ರು. ಬೇಸಿಕ್ಲಿ ಅದೇ ಅದ್ರ ಬಗ್ಗೆನೇ ಮಾತಾಡೋದು ವಿಷಯ.
ತಮ್ಮ ಮದುವೆ ಬಗ್ಗೆ.
ಅದು ಅವ್ರಿಗೆ ಮುಂಚೆನೇ ಗೊತ್ತಿದ್ದ ವಿಷಯ. ಅದು ನನ್ನ ಮನಸ್ಸಲ್ಲಿ ತೊಳಲಾಟ ಇತ್ತು. ಅವರು ಯಾವುದೇ ಕಾರಣಕ್ಕೂ ನೀವು ಡೇಟ್ ಚೇಂಜ್ ಮಾಡಬಾರ್ದು, ಏನಿದೆ ನಾಳೆ ಇದೆ.
ನಾನು ಬರ್ತೀನಿ ಅವ್ರು. ಅದೇ ನಮ್ಮ ನಾವ್ ಹೇಳಿದ್ವು ಸರ್, ನಮ್ಗೆ ಅವ್ರೇನು ತಪ್ಪು ಮಾಡಿಲ್ಲ ಅನ್ನೋದು ನಾವು ನಂಬಿಕೆನಲ್ಲೇ ಇದ್ದೀವಿ. ಸೊ ಹಾಗೆ ಆಗ್ಲಿ ಅಂತ ಪ್ರೇ ಮಾಡ್ತೀವಿ.
ಸರ್, ವಿಶೇಷವಾದಂತ ಅನುಮತಿ ಏನಾದ್ರು ಪಡ್ಕೊಂಡಿದ್ದೇನೆ ತಮ್ಮ ಆ, ಏನು ಕಾರ್ಯಕ್ರಮಕ್ಕೆ ಬರೋದಕ್ಕೆ ಏನಾದ್ರು ಆ ಒಂದು ಮಾತುಕತೆ
ಸಿನಿಮಾ ಬಗ್ಗೆ
ಇಲ್ಲ ಸರ್, ಅದೇನು ರೂಲ್ಸ್ ಪ್ರಕಾರದಲ್ಲಿ ಏನಿದೆ, ಸೊ ಆ ವಿಸಿಟ್ ಅಲ್ಲಿ ನಾವು
ಚರ್ಚೆ? ಹೌದು,
ಅಲ್ಲ, ತಮ್ಮ ಮದುವೆಗೇನು ಬರ್ಲಿಕ್ಕೆ ಸಾಧ್ಯ?
ಮದುವೆಗೆ ಏನಾದ್ರು
ಅದಕ್ಕ ಅದು ನಾನು ಗೊತ್ತಿಲ್ಲ, ಅದು ಎಲ್ಲ ಅಷ್ಟು ಅದಕ್ಕೆ ಮುಂಚೆನೆ ಬರ್ತಾರೇನೋ ನಂಬಿಕೆ ಇದೆ.
ಸ್ಪೆಷಲ್ ಪರ್ಮಿಷನ್ ನಾನು ಹೇಳ್ತಾ ಇರುವಂತದ್ದು. ಓಕೆ,
ಇನ್ವಿಟೇಷನ್ ಕಾರ್ಡ್ ಏನು ತಲುಪಿಸಿದ್ರೆ ಸರ್?
ಸರ್, ಇದೆಲ್ಲ ಏನು ತಗೊಂಡೋಗಕ್ಕೆ ಬಿಡಲ್ವಲ್ಲ ಸರ್.
ಆಶೀರ್ವಾದ ಪಡ್ಕೊಂಡಿದ್ದೀರಾ.
ಹೌದು ಸರ್.
ಸರ್, ಸಿನಿಮಾ ಬಗ್ಗೆ ಏನಾದ್ರು ಮಾತಾಡಿದ್ರೆ?
ಇಲ್ಲ ಸರ್, ಏನು ಜನರಲ್ ಆಗಿ ಹೆಂಗಿದೆ ಸಿನಿಮಾ ಹೊರಗಡೆ ಎಲ್ಲ ಏನು ಅಷ್ಟೇ ಬಿಟ್ರೆ ಬೇಸಿಕ್ಲಿ ಆ ಹೆಲ್ತ್ ಅವ್ರಿಗೆ ಆರಾಮಾಗಿದೆ, ಅದೇ- ಅದೇ ಮಾತು.
ಇಂಡಸ್ಟ್ರಿ ಬಗ್ಗೆ ಏನಾದ್ರು?
ಅದು ಕ್ಯಾಶುವಲ್ ಕೇಳಕ್ಕೆ ಕೇಳ್ತಾರೆ ಸರ್, ಹೆಂಗಿದೆ ಏನು, ಅವ್ರಿಗೂ ಯಾವಾಗಿದ್ರು ಅದ್ರ ಮೇಲೆ ಪ್ರೀತಿ ಇದ್ದೇ ಇದೆಯಲ್ಲ.
ಸರ್
ಸೊ ಏನ್ ಸಿನಿಮಾಗಳು ಏನು ಅಂತ ನಮ್ಗೆ ಗೊತ್ತಿದ್ದಲ್ಲ ಅವ್ರಿಗೆ ಶೇರ್
ಸರ್ ಎಷ್ಟು ದಿನದಿಂದ ಜ್ವರದಲ್ಲಿದ್ದಾರೆ ಸರ್?
ಸರಿ,
ಎಷ್ಟು ದಿನದಿಂದ ಜ್ವರದಲ್ಲಿದ್ದಾರೆ ಸರ್?
ಎಷ್ಟು ದಿನದಿಂದ ಫೀವರ್ ಅಂತ ಹೇಳ್ತಿದ್ರು, ಎಷ್ಟು ದಿನದಿಂದ ಇದ್ರಂತೆ ಅದು?
ಅದನ್ನೇನು ಕೇಳಿಲ್ಲ ಸರ್, ಎಷ್ಟು ದಿವಸ ಏನೋ ಕೇಳಿಲ್ಲ. ಬಟ್ ಅದೇ ಸ್ವಲ್ಪ ಜ್ವರ ಥರ ಇರ್ತದೆ, ನನಗೆ ಸಂಜೆ ಹೊತ್ತಾದ್ರೆ ಸ್ವಲ್ಪ ಜ್ವರ ಬರ್ತಾ ಇತ್ತು, ಆ, ಈಗ ಸ್ವಲ್ಪ ಪರವಾಗಿಲ್ಲ ಅಂತ ಹೇಳಿದ್ರು.
ಮತ್ತೆ ಟ್ರೀಟ್ಮೆಂಟ್ ತಗೊಳ್ತಿದ್ದಾರಾ?
ಸೊ ಹೊಳಗಿನ ಫುಡ್ ನನಗೆ ಅಡ್ಜಸ್ಟ್ ಆಗ್ತಿಲ್ಲ, ಈ ಅನುಮತಿ ಕೂಡ ಅನುಮತಿ.
ಈಗಲೇ ಕೇಳಿದಾರೆ ಮನೆ ಫುಡ್ ಬೇಕು ಅಂತ.
ಎಸ್ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಜೈಲು ಪಾಲಾಗಿರುವಂತ ನಟ ದರ್ಶನ್ ಅವರ ಯೋಗಕ್ಷೇಮವನ್ನ ವಿಚಾರಿಸೋದಕ್ಕೆ ಅಂತ ನಟ ತರುಣ್ ಸುಧೀರ್ ಹಾಗೂ ಶಾಸಕರಾದಂತ ದರ್ಶನ್ ಪುಟ್ಟಣ್ಣಯ್ಯ ಪರಪ್ಪನ ಅಗ್ರಹಾರಕ್ಕೆ ಭೇಟಿ ನೀಡಿದ್ರು. ಭೇಟಿ ಬಳಿಕ ಮಾತನಾಡಿದ ತರುಣ್ ಸುಧೀರ್ ಹಾಗೂ ದರ್ಶನ್ ಪುಟ್ಟಣ್ಣಯ್ಯ, ನಮ್ಮನ್ನ ಮೊದಲು ಹೇಗೆ ಮಾತನಾಡುತ್ತಾ ಇದ್ರು ಅದೇ ರೀತಿ ಇವಾಗ್ಲೂ ಸಹ ಮಾತನಾಡುತ್ತಾ ಇದ್ದಾರೆ. ಆರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇರುವಂತ ದರ್ಶನ್ ಇದೀಗ ಸ್ವಲ್ಪ ಚೇತರಿಸ್ಕೊಳ್ತಾ ಇದ್ದು, ಆ ಕ್ಲೈಮೇಟ್ ನಿಂದಾಗಿ ಜ್ವರ ಇತ್ತು, ಈಗ ರಿಕವರಿ ಆಗ್ತಾ ಇದ್ದಾರೆ ಅನ್ನೋ ಒಂದು ಹೇಳಿಕೆಯನ್ನ ನೀಡಿದ್ದಾರೆ.